ಎಲ್ಲ ನಾರಾಯಣ. ಓಹೋ, ಶನಿವಾರ. ಹಾಂ, ಹೊಸಕೆರೆ ತಲೆಯ, ನಮ್ಮಲ್ಲಿ ತಲೆಯ. ಹಾಂ, ನಾನು ಹಾಸನ ಹೋಗ್ತೀನಿ. ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ಅಗ್ರಿಕಲ್ಚರ್ ಬಗ್ಗೆ ಬಿಟ್ಟು ಇವತ್ತು ನಾನು ಒಂದು ಮೋಟೋ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಗಿಡ ಮಾರೋದು ಬಿಟ್ಟು ಇವನು ಅಡ್ವರ್ಟೈಸ್ಮೆಂಟ್ ಮಾಡೋಬಿಟ್ಟು ಮೋಟೋ ಬ್ಲಾಗಿಂಗ್ ಶುರು ಮಾಡ್ಕೊಂಡವನಲ್ಲ, ಈ ಪೇಜಲ್ಲಿ ಯಾಕೆ ಈ ವಿಡಿಯೋ ಹಾಕ್ತಾ ಇದ್ದೀನಿ ಅಂತ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳಿಸ್ತೀನಿ, ಯಾಕೆ ನಾನು ಮೋಟೋ ಬ್ಲಾಗಿಂಗ್ ಮಾಡ್ತಾಯಿದ್ದೀನಿ ಅಂತೇಳಿ. ಸೊ ನಮ್ಮದು ಒಂದು ಎಲೆಕ್ಟ್ರಿಕಲ್ OLA ಗಾಡಿ ತೊಗೊಂಡಿದ್ವಿ. ಸೊ ನನ್ನ ಪೇಜಿನ ಸ್ಟಾರ್ಟಿಂಗಿಂದ ನೋಡಿರೋರ್ಗೆ ಗೊತ್ತಿರುತ್ತೆ, ಸತೀಶ್ ಹಿರೇಗೌಡರು ಇದನ್ನು ರಿವ್ಯೂನ ಮಾಡಿದರು ಈ ಗಾಡಿದು. ಸೊ ಈ ಗಾಡಿನ ರಿವ್ಯೂ ಮಾಡಿ ಅವರು ಚಾನಲಲ್ಲಿ ಹಾಕಿದ್ರು. ಆಲ್ಮೋಸ್ಟ್ ಒಂದು 3 ಮಿಲಿಯನ್ ವ್ಯೂಸು ಬಂದಿತ್ತು, ಓಕೆನಾ? ಸೊ 3 ಮಿಲಿಯನ್ ವ್ಯೂಸ್ ಬಂದಿತ್ತು. 3 ಮಿಲಿಯನ್ ವ್ಯೂಸ್ ಆಗಿ ಒಳ್ಳೆ ಒಂದು ಮೂಮೆಂಟ್ ಸಿಕ್ಕಿತ್ತು ಈ ಗಾಡಿಗೆ ಹಾಸನಲ್ಲಿ. ಸೊ ಫ್ರೀ ಆಫ್ ಕಾಸ್ಟಲ್ಲಿ 1 ರೂಪಾಯಿನೂ ಪ್ರಮೋಷನಿಗೆ ದುಡ್ಡು ತೊಗೊಳ್ದಲೆ ಅವರ ಮನಸ್ಸು ಇಚ್ಛೆಯಿಂದ ವಿಡಿಯೋ ಮಾಡಿದಂಥ ಒಂದು ವಿಡಿಯೋ ಅದು. ಸೊ ತುಂಬ ಚೆನ್ನಾಗಿ ವಿಡಿಯೋ ಬಂದಿತ್ತು, ಮತ್ತು ವ್ಯೂಸು ಕೂಡ ಚೆನ್ನಾಗಿ ಬಂದಿತ್ತು. ಜನರು ಕೂಡ ಒಂದು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರು ಒಂದು ಶೋರೂಮ್ಗೆ. ಸೊ ಆ ಗಾಡಿ ತಗೊಂಡ ನಂತರ ತುಂಬ ದಿನ ಆಗಿತ್ತು. ನಾನು ಇದನ್ನು ರಿವ್ಯೂ ಅಂತೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಇದೇ ಮೊದಲು. ಸೊ ನನ್ನ ಚಾನಲಲ್ಲಿ. ಸೊ ಈ ಗಾಡಿ ಇಷ್ಟಿನ ಗಂಟೆ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ. ಆಲ್ಮೋಸ್ಟ್ 2 ವರ್ಷ, 2.5ರಿಂದ 3 ವರ್ಷ ಹತ್ತತ್ರ ಆಗ್ತಾ ಬಂತು ಈ ಗಾಡಿ ತೊಗೊಂಡು. ಸೊ ಸುಮಾರು ಜನ OLA ಗಾಡಿ ಕಂಪ್ಲೇಂಟ್ ಅಂತೇಳಿ ಸುಮಾರು ಜನ ವಿಡಿಯೋನ ಮಾಡಿದ್ದಾರೆ. ಸೊ ನಮಗೆ ಯಾವುದೇ ರೀತಿ ಕಂಡು ಬಂದಿಲ್ಲ. ನಮ್ಮ ಡ್ಯಾಡಿ ಆಲ್ಮೋಸ್ಟು ವರ್ಕಿಗೆ ತೊಗೊಂಡೋಗೋದು, ಡ್ಯೂಟಿ ತೊಗೊಂಡೋಗೋದು, ಮನೆಗೆ ತೊಗೊಂಬರೋದು, ಮತ್ತು ನಮ್ಮ ತೋಟದ ಕೆಲಸ ಎಲ್ಲದು ಕೂಡ ಪ್ರತಿಯೊಂದು ಕೂಡ ಇದೇ ಗಾಡಿನಲ್ಲಿ ಮಾಡಿರೋ ಅಂಥದ್ದವರು. ಸೊ ಗೊಬ್ಬರ ಹಿಂದೆ ಹಿಡಿದು ಪ್ರತಿಯೊಂದು ಇದೇ ಗಾಡಿನಲ್ಲಿ ಏರಿದ್ದಾರೆ. ಸೊ ನಿಮ್ಮ ನಂಬ್ತಿರೋ ಬಿಡ್ತಿರೋ, 3-3 ಚೀಲ 4-4 ಚೀಲ ಗೊಬ್ಬರದ ಚೀಲ ಹಾಕೊಂಡು 50-50 kg ಈ ಗಾಡಿನಲ್ಲಿ, ಅದು ಕಲ್ಲು ಮಣ್ಣು ರೋಡಲ್ಲಿ ಓಡಿಸಿದ್ದಾರೆ. ನಮ್ಮ ನರ್ಸರಿ ತೋಟದ ಹತ್ರ ಮಾಡಿದ್ದೀನಿ. ಆ ಹೋಗೋ ರೋಡ್ ಯಾವ ಥರ ಇದೆ ಅಂತೇಳಿ ತುಂಬ ಜನ ಗೊತ್ತಿರುತ್ತೆ. ಸೊ ಆಲ್ಮೋಸ್ಟು ಮೊಸಳೆ ಹೊಸಳೆ ಅಂತ ಬರುತ್ತೆ, ಇಲ್ಲಿ ಒಂದು 2 ಕಿಲೋಮೀಟರ್ಸ್ ಆಗುತ್ತೆ ಮೈಸೂರು ಹೈವೇಯಿಂದ. ಸೊ ಅಲ್ಲಿಂದ ನಮ್ಮ ತೋಟಕ್ಕೆ ಒಂದು ಆಲ್ಮೋಸ್ಟ್ ಒಂದು 4 ಕಿಲೋಮೀಟರ್ ಆಗ್ಬೋದು ಅನಿಸುತ್ತೆ ನನ್ನ ಪ್ರಕಾರ. ಸೊ 4 ಕಿಲೋಮೀಟ್ರು ಆರಾಮಾಗಿ ಇದ್ರಲ್ಲಿ ಹಾಕ್ಕೊಂಡು ಆ ಕಲ್ಲು ಗುಂಡಿ ರೋಡಲ್ಲಿ ಹೊಡಿತಿದ್ರು ಗಾಡಿನ. ಏನೇ ಪ್ರಾಬ್ಲಮ್ ಬಂದಿಲ್ಲ. ಬಟ್ ಆದರೆ ಇವತ್ತು ಪ್ರಾಬ್ಲಮ್ ಬಂದಿದೆ ಈ ಗಾಡಿಗೆ. ಸೊ ಏನು ಪ್ರಾಬ್ಲಮ್ ಅಪ್ಪ ಅಂತಂದರೆ, ಇದು ಮೇಜರ್ ಪ್ರಾಬ್ಲಮ್ ಏನಲ್ಲ. ಸೊ ಇಲ್ಲೇನಾಗಿದೆ ಅಂತಂದರೆ, ಈ ಬ್ರೇಕ್ ಸ್ವಿಚ್ ಇದೆ ನೋಡಿ, ಈ ಬ್ರೇಕ್ ಸ್ವಿಚ್ಚು ಲೂಸ್ ಆಗಿಬಿಟ್ಟಿದೆ ಒಳಗೆ. ಸೊ ಲೂಸ್ ಆಗ್ತಾರ ಆಗಿ ಇದು ಒಂಥರ ಏನಾಗಿದೆ ಅಂದರೆ, ಇದು ಮುಂದೆ ಹೋಗ್ಲಿಲ್ಲ ಅಂತಂದರೆ ಬ್ರೇಕ್ ಟಚ್ ಆಗುತ್ತೆ, ಅವಾಗ ಇದು ಮೂವ್ಮೆಂಟ್ ಆಗಲ್ಲ. ಸೊ ಹಾಗಾಗಿ ಇದನ್ನು ಪ್ರೆಸ್ ಮಾಡಿ ಇದೇ ಥರ ಹಿಡ್ಕೊಂಡು ಎಕ್ಸ್ಲೇಟರ್ ಕೊಟ್ಟರೆ ಮಾತ್ರ ಮೂವ್ ಆಗ್ತಾ ಇದೆ, ಇಲ್ಲಾಂದರೆ ಮೂವ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇದನ್ನು ಸರ್ವಿಸಿಗೆ ತೊಗೊಂಡೋಗಿ ಇದೊಂದು ರೆಡಿ ಮಾಡಿಸ್ಕೊಂಬರೋಣ ಅಂತೇಳಿ ತೊಗೊಂಡೋಗ್ತಾ ಇದ್ದೀನಿ.
ಸೊ ನೋಡೋಣ ಅಲ್ಲಿ ರೆಸ್ಪಾನ್ಸು ಯಾವ ಥರ ಇರುತ್ತೆ ಏನು ನಮ್ಮ ಹಾಸನಲ್ಲಿ. ಬೇರೆ ಎಲ್ಲ ಶೋರೂಮೆಲ್ಲ ನೋಡಿದ್ದೀನಿ, ಗಾಡಿ ಬಿಟ್ಟು ಅಲ್ಲೇ ಸುಟ್ಟಾಕಿ ಹೋಗಿದ್ದಾರೆ, ಎಷ್ಟೋ ಜನ ಸುಟ್ಟಾಕಿದ್ದಾರೆ. ನನಗೆ ಗಾಡಿನೇ ಬೇಡ ಅಂತೇಳಿ ಶೋರೂಮಿಗೆ ನಿಲ್ಲಿಸಿ ಹೋಗಿದ್ದಾರೆ, ತಿಂಗ್ಳಾನ್ಗಟ್ಟಲೆ ನಿಲ್ಲಿಸಿದ್ದಾರೆ, ವರ್ಷಾನ್ಗಟ್ಟಲೆ ನಿಲ್ಲಿಸಿ ರೆಡಿ ಆಗ್ದಲೇ ಇರೋ ಅಂತ ಸುಮಾರು ಕಂಪ್ಲೇಂಟ್ಸ್ನ ನೋಡಿರ್ತೀರ OLA ಕಂಪ್ನಿನಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಮಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ, ನಮ್ಮ ಹಾಸನಲ್ಲಿ ಸರ್ವಿಸ್ ಚೆನ್ನಾಗಿದೆಯಾ ಅಥವಾ ಅವ್ರ ಸರ್ವಿಸಲ್ಲಿ ಏನಾದ್ರು ಅಪ್ಡೇಟ್ ಮಾಡ್ಕೊಂಡಿದ್ದಾರಾ, ಹೋಗ್ತಿದ್ದಂಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ. ಸೊ OLA ಗಾಡಿ ತೊಗೊಳ್ಬೇಕು ಅನ್ನೋರಿಗೆ ಅಥವಾ ತೊಗೊಂಡಿರೋರಿಗೆ, ಬ್ಯಾಡ್ ಒಪಿನಿಯನ್ ಇರೋರಿಗೆ, ಅಥವಾ OLA ಗಾಡಿ ತೊಗೊಬೇಕು ಅಂದ್ಕೊಂಡು ಈ ವಿಡಿಯೋಸ್ನ ನೋಡಿ ಬೇಡಪ್ಪ ಅಂತ ಬಿಟ್ಟಿರೋರಿಗೆ ಎಲ್ಲರಿಗೂ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಜಸ್ಟ್ ನನ್ನ ಪರ್ಸ್ನಲ್ ಏನು ರಿವ್ಯೂ ಇರುತ್ತೆ ಅದ್ರ ಬಗ್ಗೆ ನಾನು ತಿಳಿಸ್ತಾ ಇರೋಂಥದ್ದು. ಸೊ ಜಸ್ಟು ಮೋಟೋ ವ್ಲಾಗಿಂಗ್ ಅಲ್ಲ ಇದು, ಜಸ್ಟ್ ನನ್ನ ಪರ್ಸ್ನಲ್ ಒಪಿನಿಯನನ್ನು ನಮ್ಮ ಪೇಜ್ ಫಾಲೋವರ್ಸ್ ಅವ್ರಿಗೆ ತಿಳಿಸೋಣ ಅಂತೇಳಿ ವಿಡಿಯೋನ ಶೂಟ್ ಮಾಡ್ತಾ ಇರೋಂಥದ್ದು. ಸೊ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ಮಸ್ಲೆ ಹೊಸಳ್ಳಿಗೆ ಬಂದೆ. ಇದು ನಮ್ಮ ಮಸ್ಲೆ ಹೊಸಳ್ಳಿ ಜಂಕ್ಷನ್ನು, ಇದು ಹಾಸನ್ ಕಡೆಯಿಂದ ಬರೋ ಅಂಥದ್ದು, ಇದು ಮೈಸೂರು ಕಡೆಯಿಂದ ಬರೋ ಅಂಥದ್ದು. ಸೊ ಇಲ್ಲಿ ಆಲ್ಮೋಸ್ಟ್ ಮೈಸೂರು ಹೈವೇ ಇದು. ಸೊ ಇಲ್ಲಿ ರೈಲ್ವೆ ಗೇಟ್ ಅಂತ ಬರುತ್ತೆ. ಇಲ್ಲಿಂದ ಆಲ್ಮೋಸ್ಟ್ ನಮ್ಮ ನರ್ಸರಿಗೆ ನಿಮಗೆ ಲೊಕೇಶನ್ ಕೂಡ ಸಿಗುತ್ತೆ. ನೀವು touch with Anil Hassan nursery ಅಂತ ಲೊಕೇಶನ್ ಹಾಕೊಂಡ್ರೆ ಆರಾಮಾಗಿ ನಿಮಗೆ ಸಿಗೋ ಅಂಥದ್ದು ಲೊಕೇಶನ್ನು. ಸೊ ಯಾರು ಬರೋರಿದ್ದರೆ, ನಮ್ಮ ನರ್ಸರಿ ವಿಸಿಟ್ ಮಾಡೋರಿದ್ದರೆ ಮೈಸೂರು ಹೈವೇಯಿಂದ ಜಸ್ಟ್ ಮಸ್ಲೆ ಹೊಸಳ್ಳಿಯಿಂದ 2 ಕಿಲೋಮೀಟರ್ ಆಗುತ್ತೆ. ಸೊ ನೀವು ಆರಾಮಾಗಿ ಬಂದು ಕೂಡ ನಮ್ಮ ನರ್ಸರಿನ ವಿಸಿಟ್ ಮಾಡ್ಬೋದು, ನಿಮಗೆ ಬೇಕಾಗಿರೋ ಅಂಥ ಗಿಡಗಳನ್ನ ಪರ್ಚೇಸ್ನ ಮಾಡ್ಬೋದು ಸ್ನೇಹಿತರೆ. ಸೊ ಬನ್ನಿ ಹಾಸನ್ಗೆ ಹೋಗೋಣ. ಸೊ ಹಾಸನ್ಗೆ ಹೋಗಿ ನೆಕ್ಸ್ಟು ಹಾಸನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಒಂದು ಕೈ ಬಿಟ್ಟು ಗಾಡಿನ ಓಡ್ಸೋಕ್ಕೆ ಆಗ್ತಿಲ್ಲ, ಎಷ್ಟಿದ್ರು ಕೊಡ್ತಾ ಇದ್ದೀನಿ ಬಟ್ ಮುಂದೆ ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಅದೇನು ಪ್ರಾಬ್ಲಮ್ ಇದೆ ಆ ಸೆನ್ಸರ್ದು, ಆ ಸೆನ್ಸರು ಮುಂದೆ ಫ್ರಂಟ್ ಮೂವ್ಮೆಂಟ್ ಆಗೋವರೆಗೂ ಕೂಡ ಇದಾಗ್ತಾ ಇಲ್ಲ. ಸೊ ನೋಡಿ, ಇದನ್ನ ಮುಂದೆ ತಳ್ಳಿ ಎಕ್ಸ್ಲೇಟರ್ ಕೊಟ್ಟರೆ ಬರುತ್ತೆ. ನೋಡಿ, ಎಕ್ಸ್ಲೇಟರ್ ಕೊಟ್ಟಿದ್ದೀನಿ, ನೋಡ್ಬೋದು ಈ ಕಡೆ ಕೈಯಲ್ಲಿ. ಸೊ ಇಲ್ಲಿ ಬಿಟ್ಟ ತಕ್ಷಣ ನೋಡಿ ಮೂವ್ಮೆಂಟ್ ಸ್ಟಾಪ್ ಆಗುತ್ತೆ. ಎಕ್ಸ್ಲೇಟರ್ ಹಿಂಗೆ ರೈಸಲ್ಲೇ ಇದೆ ನೋಡಿ, ಇದು ಮುಂದೆ ತಳ್ತಿದ ತಕ್ಷಣ ಮೂವ್ ಆಗುತ್ತೆ. ನೋಡಿ, ಇದನ್ನು ಮುಂದೆ ತಳ್ಳಬೇಕು ಹಿಂಗೆ. ಬನ್ನಿ ಕ್ಲಿಯರ್ ಮಾಡಿಸ್ಕೊಂಡು ಬರೋಣ. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನಂತಂದರೆ, ಹಾಸನಲ್ಲಿ OLA ಸರ್ವಿಸ್ ಸೆಂಟ್ರ್ ಎಲ್ಲಿದೆ ಅಂತಲೇ ನಾನು ನೋಡಿಲ್ಲ. ಮುಂಚೆ ಹಳೇದಿತ್ತು, ಅದನ್ನೇನಾದ್ರು ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಇವಾಗ ಏನು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಪ್ರಾಬ್ಲಮ್ಮೇ ಕೊಟ್ಟಿಲ್ಲ ಗುರು ನಮಗಿದು ಈ ಗಾಡಿ. ಸೊ ಹಾಗಾಗಿ ನಾವು ಸರ್ವಿಸ್ ಸೆಂಟ್ರಿಗೆ ಹೋಗೇ ಇಲ್ಲ. ಸೊ ನೋಡಬೇಕು ಸರ್ವಿಸ್ ಸೆಂಟ್ರ್ ಎಲ್ಲಿದೆ ಏನು ಅಂತ ಅಂತೇಳಿ ನೋಡಿಬಿಟ್ಟು ಹೋಗ್ಬೇಕು. ಯಾಕೆಂದರೆ ನಾವು ಶೋರೂಮಲ್ಲೆಲ್ಲ ತಂದಿದ್ವಿ ಗಾಡಿನ, ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ವಿ. ಯಾವಾಗ ಈ OLA ಗಾಡಿನ ರಿಲೀಸ್ ಮಾಡಿದ್ರು, ಸೊ ಆ ಟೈಮಲ್ಲಿ ಮನೆಗೇನೆ ಡೆಲಿವರಿ ಕೊಟ್ಟರು ಕೊರೋನಾ ಟೈಮಲ್ಲಿ. ಸೊ ಕೊರೋನಾ ಟೈಮಲ್ಲಿ ನಾವು ಕೂಡ ಈ ಗಾಡಿನ ತೊಗೊಂಡಿದ್ದು ಸ್ನೇಹಿತರೆ. ಸೊ ಆಲ್ಮೋಸ್ಟ್ 3 ವರ್ಷ 4 ವರ್ಷ ಹತ್ತತ್ರನೇ ಆಯ್ತಾ ಬಂತು ಅನ್ಸುತ್ತೆ ಈ ಗಾಡಿ ತಗೊಂಡು ನಾವು. ಸೊ ಒಳ್ಳೆ ಚೆನ್ನಾಗಿದೆ ಗಾಡಿ, ಏನು ತೊಂದರೆ ಕೊಟ್ಟಿಲ್ಲ. ಮೈಲೇಜಿಂದ ಹಿಡ್ದು ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ.
ಸೊ ಬೇರೆಯವ್ರಿಗೆಲ್ಲ ಯಾಕಪ್ಪ ಕಂಪ್ಲೇಂಟ್ ಕೊಡ್ತೀನಿ ಅಂತ ಗೊತ್ತಿಲ್ಲ. ಯಾಕೆಂದರೆ ತುಂಬ ಜನ ಏನು ಅನ್ಕೊಂಡಿದ್ದೀರಾ ಅಂತಂದರೆ OLA ಗಾಡಿನ, ಸೊ ಎಲೆಕ್ಟ್ರಿಕಲ್ ಬೈಕ್ನ ಎಲೆಕ್ಟ್ರಿಕಲ್ ಬೈಕ್ ಥರನೇ ಓಡಿಸ್ಬೇಕು, ಎಲೆಕ್ಟ್ರಿಕಲ್ ಬೈಕ್ ಥರನೇ ಟ್ರೀಟ್ ಮಾಡ್ಬೇಕು. ಅದನ್ನು ನಾವು ಗೇರ್ ಗಾಡಿ ಥರ ಟ್ರೀಟ್ ಮಾಡೋಕೆ ಹೋದ್ರೆ ಯಾವ ಗಾಡಿ ತಾನೇ ನಿಮಗೆ ಕ್ವಾಲಿಟಿ ಇರುತ್ತೆ ಗುರು. ಬಟ್ ನಾನು ತಿಳಿಸೋದು ಇಷ್ಟೇ ನೋಡಿ, ಈಗ ಒಂದು ಗೇರ್ ಗಾಡಿ ಅಂತ ಬಂದಾಗ ಒಂದು ಸ್ಪ್ಲೆಂಡರ್ ಪ್ಲಸ್ ಗಾಡಿ ಯಾವ ಥರ ಇದೆ, ನಿಮ್ಗೆ ಏನೇ ಲಗೇಜ್ ಹಾಕಿದ್ರು ಕೂಡ ಹೆಂಗೆ ಹಾಕಿದ್ರು ಕೂಡ ಬಡವರ ಬಂಧು ಅಂತಲೇ ಹೇಳ್ಬೋದು ಸ್ನೇಹಿತರೆ ಅದನ್ನು. ಯಾಕೆಂದರೆ ಅದು ಆ ಥರನೇ ಇದೆ ರಫ್ ಅಂಡ್ ಟಫ್ ಆಗಿ. ಬಟ್ ಇವತ್ತು ಬರ್ತಾ ಇರೋಂಥ ಸ್ಪ್ಲೆಂಡರ್ ಪ್ಲಸ್ಸಿಗೂ ಮುಂಚೆ ಬರ್ತಾ ಇತ್ತಲ್ಲ ಸ್ಪ್ಲೆಂಡರ್ ಪ್ಲಸ್ಸಿಗೂ ತುಂಬ ಡಿಫ್ರೆನ್ಸ್ ಇದೆ. ಅದು ಬರ್ತಾ ಇರೋ ಅಂಥ ಮೈಲೇಜು ಹಳೇದಿತ್ತಲ್ಲ ಅದು, ಮತ್ತು ಅದ್ರ ಬರ್ತಾ ಇರೋಂಥ ಕ್ವಾಲಿಟಿ ಇವತ್ತಿ ಬರ್ತಾ ಇರೋಂಥ ಸ್ಪ್ಲೆಂಡರ್ ಪ್ಲಸ್ಸಲ್ಲಿ ಇಲ್ಲ ಸ್ನೇಹಿತರೆ. ಸೊ ಅದೇ ಥರ ಸೊ ಇವತ್ತು ಬಂದಿರೋ ಅಂಥ ಈ ಎಲೆಕ್ಟ್ರಿಕಲ್ ಗಾಡಿನ ನಾವು ಆ ಮಾಮೂಲಿ ಏನು ಗೇರ್ ಗಾಡಿಗಳು ಓಡಿಸ್ತೀವಿ ಆ ಥರ ಓಡ್ಸೋಕೆ ಹೋದರೆ ಯಾವುದೇ ಗಾಡಿ ಕೂಡ ನಿಮಗೆ ಅಷ್ಟು ಕ್ವಾಲಿಟಿ ಇರಲ್ಲ. ಸೊ ಎಲೆಕ್ಟ್ರಿಕಲ್ ಗಾಡಿನ ಸ್ಮೂತಾಗಿ ನಾವು ಮೂವ್ ಮಾಡಬೇಕಾಗುತ್ತೆ, ಸ್ಮೂತಾಗಿ ನಾವು ಇಟ್ಕೊಬೇಕಾಗುತ್ತೆ. ಹಂಗಂತೇಳಿ ರಫ್ ಮಾಡಲೇಬಾರ್ದ ಅಂತಂದರೆ ಮಾಡಿ, ಬಟ್ ಮಾಡೋ ಅಂಥ ಜಾಗದಲ್ಲಿ ಮಾಡಿ, ಮತ್ತು ಯಾವ ಥರ ಮೇಂಟೈನ್ ಮಾಡ್ಬೇಕು ಅದೇ ಥರ ಮೇಂಟೈನ್ ಮಾಡಿದರೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. ಬಟ್ ಹೊಸ ಟೆಕ್ನಾಲಜಿ ಅಂತ ಬಂದಾಗ ಅದಕ್ಕೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಇರುತ್ತೆ ಸ್ನೇಹಿತರೆ. ಅದನ್ನು ಅಪ್ಡೇಟ್ ಮಾಡ್ತಾ ಇರಬೇಕು. ಯಾಕೆಂದರೆ ಇನ್ನೊಂದು, ಸೊ ತುಂಬ ಜನ ಎಲೆಕ್ಟ್ರಿಕಲ್ ಸ್ಕೂಟರ್ಗಳನ್ನ ತೊಗೊಂಡೋಗಿ OLA showroom ಹತ್ರ ನಿಲ್ಸೋದು ಅಥವಾ ಎಲೆಕ್ಟ್ರಿಕಲ್ ಶೋರೂಮ್ ಮುಂದೆ ನಿಲ್ಸೋದು, ಬೇಗ ಕೆಲಸ ಮಾಡ್ತಾ ಇಲ್ಲ ಬೇಗ ಕೆಲಸ ಮೇಲೆ ಅಂತಾರೆ. ಕೋಟ್ಯಾಂತರ ಜನಕ್ಕೆ ಅವರು ಗಾಡಿನ ಕೊಟ್ಟಿರ್ತಾರೆ. ಸೊ ಎಲ್ಲದೂ ಕೂಡ ಕೆಲವೊಂದು ಪ್ರಾಬ್ಲಮ್ ಬಂದಾಗ ಎಲ್ಲ ಗಾಡಿನೂ ಒಂದೇ ಸಲ ರೆಡಿ ಮಾಡಬೇಕು ಅಂದ್ರೆ ಕಷ್ಟ ಆಗುತ್ತೆ. ಅದೇ ಬೇರೆ ಗಾಡಿಗಳನ್ನ ತಗೊಂಡಾಗ ಅಷ್ಟು ಕಂಪ್ಲೇಂಟ್ ಬರಲ್ಲ. ಯಾಕಪ್ಪ ಅಂತಂದು ನೀವು ಅನ್ಕೊಂಡ್ರೆ, OLA ಗಾಡಿ ಎಲೆಕ್ಟ್ರಿಕಲ್ ಆಗಿರೋದ್ರಿಂದ ಸರ್ವಿಸ್ ಸೆಂಟ್ರಿಗೆ ನೀವು ಹೋಗಬೇಕು, ಮತ್ತೆ ನಿಮ್ಮ ಸರ್ವಿಸ್ ಸೆಂಟ್ರಲ್ಲೇ ಮಾತ್ರ ಅದನ್ನು ರೆಡಿ ಮಾಡ್ತಾರೆ. ಯಾಕೆಂದ್ರೆ ವಾರಂಟಿ ಆ್ಯಂಡ್ ಗ್ಯಾರಂಟಿ ಇರುತ್ತೆ ಅಂತೇಳಿ. ಅದೇ ನೀವು ಬೇರೆ ಗಾಡಿನ ಈಗ ಒಂದು ಮೆಕ್ಯಾನಿಕಲ್ ಮೋಟಾರ್ ಇರೋ ಅಂಥ ಗಾಡಿಗಳನ್ನ ನೀವು ಪರ್ಚೇಸ್ನ ಮಾಡ್ತೀರಾ, ಯಾಕೆಂದರೆ ಅವು ಆಲ್ರೆಡಿ ಹೊರಗಡೆ ಎಲ್ಲ ಸರ್ವಿಸ್ ಇರುತ್ತೆ, ಅಲ್ಲಿ ಆಗಲಿಲ್ಲ ಅಂದ್ರೆ ಇನ್ನೊಂದು ಕಡೆ ಮಾಡಿಸ್ತೀವಿ ಅನ್ನೋ ಧೈರ್ಯ ಇರುತ್ತೆ. ಸೊ ಹಾಗಾಗಿ ಸುಮಾರು ಕಡೆ ಡಿಸ್ಪ್ಯಾಚ್ ಆಗ್ತವೆ ಗಾಡಿಗಳು. ಸೊ ಸರ್ವಿಸ್ ಸೆಂಟ್ರಿಗೆ ಹೋಗಬೇಕು, ಶೋರೂಮ್ಗೆ ಹೋಗಬೇಕು, ಮ್ಯಾನುಫ್ಯಾಕ್ಚರ್ ಕಂಪ್ನಿಗೆ ಅಥವಾ ಮ್ಯಾನುಫ್ಯಾಕ್ಚರ್ ಕಂಪ್ನಿಯಿಂದ ಕೊಟ್ಟಿರೋ ಅಂಥ ಒಂದು ಸರ್ವಿಸ್ ಸೆಂಟ್ರಿಗೆ ಹೋಗಬೇಕು ಅಂತ ಏನಿಲ್ಲ. ಸೊ ಹಾಗಾಗಿ ಅಲ್ಲಿ ನಿಮಗೆ ಗಾಡಿಗಳು ಪ್ರಾಬ್ಲಮ್ ಇದ್ರೂ ಕೂಡ ನಿಮಗೆ ಕಂಡು ಬರಲ್ಲ. ಸೊ ಇಲ್ಲಿ ಅದೇ ಜಾಗಕ್ಕೆ ಹೋಗ್ಬೇಕು ಅಂದಾಗ ಎಲ್ಲೆಲ್ಲಿ ಕೊಟ್ಟಿರ್ತಾರೆ ಅವೆಲ್ಲ ಬಂದು ಒಂದೇ ಜಾಗಕ್ಕೆ ಬರ್ತವೆ ಅಂತ ಅಂದಾಗ ಅಲ್ಲಿ ಪ್ರಾಬ್ಲಮ್ಗಳು ಎದ್ದು ಕಾಣಿಸ್ತವೆ ಅಂತ ಹೇಳ್ತೀವಿ ಸ್ನೇಹಿತರೆ. ಸೊ ನೋಡಿಕೊಂಡು ನೀವು ಕೂಡ ತಾಳ್ಮೆಯಿಂದ ರೆಡಿ ಮಾಡಿಸ್ಕೊಳ್ಳಿ ಗಾಡಿನ. ಬಟ್ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಯಾಕೆ ಅಂತಂದರೆ ಕಣ್ಣಿಗೆ ಕಾಣ್ತಾ ಇರೋಂಥ ವಿಚಾರಗಳು ಇವೆಲ್ಲ. ಸೊ ನಾವು ಅದನ್ನು ಅರ್ಥ ಮಾಡ್ಕೊಬೇಕು. ಸೊ ಈಗ ನೋಡಿ, ಇಷ್ಟೆಲ್ಲ ಹೇಳ್ತೀವಿ, ಇಷ್ಟೆಲ್ಲ ಮಾಡ್ತೀವಿ, ಆದರೂ ಏನಿರುತ್ತೆ ಅದನ್ನ ಅನುಭವ ನಿಮ್ಮ ಹತ್ರ ಹಂಚ್ಕೊಂತಿರ್ತೀವಿ. ಈ ಕೆಲವು ಕಿತ್ತೋದ್ ನನ್ನ ಮಕ್ಳು ಇರ್ತಾರೆ, ಅವ್ರು ಬಂದು ಇಲ್ಲಿ ಎಷ್ಟೇ ಹೇಳಿದ್ರು ಕೂಡ ಅರ್ಥ ಮಾಡ್ಕೊಳ್ಳದೆ ಬಂದು ಕಮೆಂಟ್ ಹಾಕ್ತಿರ್ತಾರೆ ಬೋಳಿ ಮಕ್ಕಳು. ಸೊ ಅಂಥವ್ರಿಗೆಲ್ಲ ನಾನು ತಲೆನೂ ಕೆಡ್ಸ್ಕೊಳ್ಳಲ್ಲ, ಯಾಕೆಂದರೆ ನನಗೆ ಗೊತ್ತು ಕಮೆಂಟ್ಸ್ಗಳು ಯಾವ ಥರ ಬರುತ್ತೆ, ಏನು ನಮ್ಮ ಜನ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅಂತ.
30% ಹಿಂಗಿದ್ರೆ 30% ಆ ಥರ ಇರ್ತಾರೆ. ಇನ್ನು 30% ಇವನೇ ಅವನೇ ಏನೋ ಹೇಳ್ಕೊತಾವ್ ಬಿಡಪ್ಪ ಅಂತೇಳಿ ಸುಮ್ಮನಾಗೋರು ಅಂತ 30% ಇರ್ತಾರೆ. ಇನ್ನು 30 30 60% ಆಯಿತು, ಇನ್ನು 30% ನೆಗ್ಲೆಕ್ಟ್ ಮಾಡೋರಾಯಿತು, ಇನ್ನು 10% ಓ ಇವನೇನೋ ಹೇಳಿದ್ನಪ್ಪ ಇರ್ಬೋದೇನಪ್ಪ ಅಂತ ಕೇಳೋರು 10%, ಓಕೆನಾ? ಸೊ ಹಾಗಾಗಿ ಎಲ್ಲ ಥರ ಕೆಟಗರಿ ಜನ ಇರ್ತಾರೆ, ಎಲ್ಲ ಥರ ಕೆಟಗರಿಲಿ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸ್ತಾ ಈ ವಿಡಿಯೋನ ಶೋರೂಮ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ಮಳೆ ಬರ್ತಾ ಇದೆ. ಸೊ ನನ್ನ ಗೋಪುರ ಕ್ಯಾಮ್ರಾನ ಉಲಾಂಜಿ ಒಂದು ಕೇಸಿಗೆ ಹಾಕ್ಬಿಟ್ಟು ನಾನು ಹೆಲ್ಮೆಟ್ ಮೌಂಟಿಗೆ ಹಾಕೊಂಡಿರೋ ಅಂಥದ್ದು. ಸೊ ಅದೇನಾದರೂ ಮಳೆ ಬಂದು ನೀರು ತಗೊಳುತ್ತೋ ಅನ್ನೋದು ಒಂದು ಭಯ. ಯಾಕೆಂದರೆ ಅದರಲ್ಲಿ ಒಂದು ವಾಟರ್ ಪ್ರೂಫ್ ಕೇಸು ಏನಿರುತ್ತೆ ಅದು ನಾವು ಇದನ್ನು ಬಿಚ್ಚಿರ್ತೀವಿ ಒಂದು ಪಿನ್ನನ್ನು. ಸೊ ಹಾಗಾಗಿ ಅದು ನೋಡಿಕೊಂಡು ನಾನು ಮಳೆ ಬರಲಿಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀನಿ, ಮಳೆ ಬಂದರೆ ಅಕಸ್ಮಾತ್ ಡೈರೆಕ್ಟಾಗಿ ಶೋರೂಮ್ಗೆ ಹೋಗ್ಬಿಟ್ಟು ಅಲ್ಲಿ ಕಂಟಿನ್ಯೂನ ಮಾಡ್ತೀನಿ ಸ್ನೇಹಿತರೆ. ಓ ಮಳೆ ಜಾಸ್ತಿ ಆಗೋ ಸಂಭವ ಇದೆ, ಕ್ಯಾಮ್ರಾನ ಆಫ್ ಮಾಡೋ ಅಂಥ ಸಂದರ್ಭ ಬಂದಿದೆ.